ಬಸವಣ್ಣನ ಸೇವೆ ಅಂತ ಮಾಡ್ರಿ ಅಣ್ಣ.
ಹ್ಞೂ
ಇವತ್ಕ ₹1 ಎಕ್ಸ್ಪೆಕ್ಟೇಷನ್ ನಾನು ಮಾಡಲ್ಲ ಅಣ್ಣ. ಅಪ್ಪನಿಂಕ ನಾನು ಕೇಳೋದು ಒಂದೇ, ಆಶೀರ್ವಾದ ಮಾಡು, ನೆಮ್ಮದಿಯಾಗಿ ತಿನ್ಕೊಂಡಿರ್ರಿ, ನಿಮ್ಮನ್ನ ಮೆರೆಸ್ತೀನಿ, ಇಷ್ಟೇ ನಾನು ಕೇಳೋದು.
ಹ್ಞೂ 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 ಹ್ಞೂ
ಆರೋಗ್ಯವಾಗಿರ್ರಿ, ನನ್ಗೂ ಆರೋಗ್ಯ ಕೊಡ್ರಿ, ಇಷ್ಟೇ.
ಹ್ಞೂ ಬೇಕಲ್ಲಣ್ಣ.
ಓಡಾಡಕ್ಕೆ ಬೇಕಲ್ಲ ಅಣ್ಣ, ಅದಷ್ಟೇ ಕೇಳೋದು ನಾನು. ಯಾಕಂತಂದ್ರೆ ಅಯ್ಯಪ್ಪನವರು ಹಂಗೆ ಇದಾವ್ರೆ.
ಹ್ಞೂ
ಯಾರು ಅಯ್ಯಪ್ಪನ ನಿಕ್ಕೊಂಡು ಬಿಸ್ನೆಸ್ ಮಾಡಬೇಕು ಇದನ್ನ ಅಂತ ಓತಾರೋ ಅವ್ರೇ ಹಾಳಾಗಿ ಓದ್ತಾ ಇರೋದು.
ಹ್ಞೂ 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 ಓಕೆ.
ಕಾಲಲ್ಲಾಗಿರೋ ಲಾಳ ಹಾಕಿ ತುಳಿದು ಬಿಡ್ತಾನೆ, ಪಾತಾಳಕ್ಕೆ ಹೋಗ್ಬಿಡ್ಬೇಕು.
ಹ್ಞೂ ಹ್ಞೂ ಹೌದಣ್ಣ.
ಹೌದಾ ಇಲ್ಲಣ್ಣ? ನಿಸ್ವಾರ್ಥವಾಗಿ ಮಾಡೋದು ಸೇವೆ,
ಹ್ಞೂ ಹ್ಞೂ
ಎಕ್ಸ್ಪೆಕ್ಟೇಷನ್ ಇಕ್ಕಿ ಮಾಡೋದು ಬಿಸ್ನೆಸ್. ಬಿಸ್ನೆಸ್ ಮಾಡೋರೆಲ್ಲ ಬಂದ್ಬಿಟ್ಟು ಇವತ್ತು ನಾನು ಉಳಿಸ್ತಾ ಇದ್ದೀನಿ ಅಂತ ಮಾತಾಡಿದ್ರೆ ಏನಾಯ್ತೆ ಅರ್ಥ?
ಹ್ಞೂ ಏನೂ ಇಲ್ಲ ಅಣ್ಣ. ಹೌದು.
ಹೌದಾ ಇಲ್ಲಣ್ಣ? ಇವಾಗ ನಾವು ಸುಮಾರು ಓರಿಗಳು ತೆಗ್ದಿದ್ದೀನಿ, ಕೊಟ್ಟಿದ್ದೀನಿ. ಕೈಗುಣನೂ ಬೇಕು, ಅರಸ್ಬೇಕು ನಾವು ದನ ಕೊಟ್ಟ ಮೇಲೆ.
ಹ್ಞೂ ಹೌದು.
ನಮ್ಮ ಮನೆನಾಗಿದ್ದಾಗ ಚಿನ್ನ ಮಾರದ ಮೇಲೆ ಅದು ಹಿತ್ತಾಳೆ ಅನ್ನೋ ಮಾತು ಮಾತಾಡಬಾರ್ದು. ಕೆಲವ್ರ ಹತ್ರ ಐತೆ ಆ ಬುದ್ಧಿ, ಅರ್ಥ ಮಾಡ್ರಿ.
ಹ್ಞೂ ಹ್ಞೂ ಓಕೆ. ಹ್ಞೂ
ಯಾಕೆ ಕೊಟ್ಟಿದ್ ಗೊತ್ತಾ? ಅದ್ರಾಗ ಇದು ಹಿಂಗಿತ್ತು, ಅದ್ರಾಗ ಹಂಗಿತ್ತು ಅಂತ. ಅಣ್ಣ, ನನ್ನ ಮನೆಗಿರೋ ಬಸವಣ್ಣ ಸಾಯೋವರೆಗೂ ಮೆರೆಸ್ತೀನಿ.
ಹ್ಞೂ ಹ್ಞೂ ಹ್ಞೂ
ಖುಷಿನಿಕ ಬಂದ್ ಕೇಳಿದ್ರೆ ದನ ಕೊಡೋದು ನಾನು.
ಹ್ಞೂ
ಅರ್ಥ ಆಯ್ತಾ? ಇವಾಗ ನೋಡ್ರಿ, ಈ ಕರುಗಳು ನಮ್ಮ ಸ್ನೇಹಿತರಿಗೆ ಕೊಟ್ಟಿದ್ದೀನಿ. ಅವತ್ತು ವಿಡಿಯೋ ಮಾಡಿಬಿಟ್ರೆ ಬಂದರು ತಕೊಂಡ್ರು.
ಹ್ಞೂ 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 ಅಣ್ಣ.
ಇವಾಗ ಮಾಡಿದ್ರಲ್ಲ ವಿಡಿಯೋ, ಅವು ಅಷ್ಟೇ ಕೊಡ್ತೀನಿ, ಬರಲಿ ಯಾರು ಮೆರೀಲಿ ಬಸವಣ್ಣ.
ಹ್ಞೂ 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 ಹೌದು.
ನಮ್ಮನೆ ಬಸವಣ್ಣಗೆ ಒಂದೇ ಮನೆ ಅನ್ನೋದೇನಿಲ್ಲ.
ಹಾಂ
ಬಸವಣ್ಣ ಇಡೀ ಎಲ್ಲ ಕರ್ನಾಟಕ ರಾಜ್ಯ ಓಡಾಡ್ಕೊಂಡು ಬರ್ಲಿ ಅಲ್ವಾ?
ಹ್ಞೂ ಹ್ಞೂ ಓಕೆ.
ನಾವು ಅದಕ್ಕೆ ಗೌರವ ಕೊಡಬೇಕು.
ಹೌದು. ಓಕೆ.
ಇನ್ನೊಂದು ಕ್ವಶನ್.
ನೀರು.